ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋ ಯಾಕೆ ಮಾಡ್ತಿದ್ದೀನಿ ಅಂದರೆ, ಸೊ ನಮ್ಮ ಚಾನಲ್ ಹೆಸರನ್ನು ನಾವು ಇವಾಗ ಬದಲಾಯಿಸಿದ್ದೀವಿ. ಸೊ ಮೊದಲು Crack S S C Exam at S S C Kannada G K YouTube channel ಇತ್ತು ಸ್ನೇಹಿತರೆ. ಸೊ ಪ್ರಸ್ತುತ Study for You Kannada G K YouTube channel ಆಗಿ ನಾವು ಬದಲಿಸಿದ್ದೀವಿ. ಸೊ ಸ್ನೇಹಿತರೆ, ಈ ನಮ್ಮ ಚಾನಲಲ್ಲಿ ನಿಮಗೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಆಗಲಿ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ನಡೆಸಲಾಗುತ್ತದೆ ಸ್ನೇಹಿತರೆ. ಸೊ ಆಲ್ ಗೌರ್ಮೆಂಟ್ ಎಕ್ಸಾಮ್ಸ್ ಆಗಲಿ, ಸೊ ಎಸ್ ಎಸ್ ಸಿ ಆಗಲಿ, ರೈಲ್ವೆ ಆಗಲಿ, ಸೊ ಯಾವುದೇ ಎಕ್ಸಾಮ್ ಆಗಲಿ ಅನಾಲಿಸಿಸ್ ಕ್ಲಾಸಸ್ ನಡೆಯುತ್ತೆ. G K G S, only G K G S ಸ್ನೇಹಿತರೆ. ಸೊ ನಿಮಗೆ ಕ್ವಶನ್ ಪೇಪರ್ ಬೇಕಾದಲ್ಲಿ ಕ್ವಶನ್ ಪೇಪರ್ ಅಲ್ಲಿ ನಿಮಗೆ ಆಲ್ ಸಬ್ಜೆಕ್ಟ್ ಸಿಗುತ್ತೆ. So G K G S, English, maths, reasoning question ಪೇಪರಲ್ಲಿ ಲಭ್ಯವಿರುತ್ತೆ ಸ್ನೇಹಿತರೆ. ಸೊ ನಮ್ಮಲ್ಲಿ ಪಿ ಡಿ ಎಫ್ ಸಿಗುತ್ತೆ. ನಮ್ಮಲ್ಲಿ ಪಿ ಡಿ ಎಫ್ ಮೊದಲಿನ ಚಾನಲ್ ಹೆಸರಿಂದಲೇ ಸಿಗುತ್ತೆ. ಸೊ ಇವಾಗ ಹೊಸದಾಗಿ ರೆಡಿ ಮಾಡ್ತೀವಲ್ಲ ಪಿ ಡಿ ಎಫ್, ಸೊ ಆ ಪಿ ಡಿ ಎಫ್ ಮಾತ್ರ Study for You Kannada G K YouTube ಚಾನಲ್ನಿಂದ ಆಗಿರುತ್ತೆ. ಸೊ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಸಪೋರ್ಟ್ ಮಾಡಿ. ಸೊ ಪ್ರಸ್ತುತ ಮೂರು ಸಾವಿರದ ಐದುನೂರ ಇಪ್ಪತ್ತೇಳು ಸಬ್ಸ್ಕ್ರೈಬರ್ ಇದ್ದಾರೆ ಸ್ನೇಹಿತರೆ. ದಯವಿಟ್ಟು ಆದಷ್ಟು ಬೇಗ ನಾಲ್ಕು ಸಾವಿರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಸೊ ನಮ್ಮಲ್ಲಿ ತುಂಬ ಒಳ್ಳೆ ಒಳ್ಳೆ ಕಂಟೆಂಟ್ ಸಿಗುತ್ತೆ ಸ್ನೇಹಿತರೆ. ಸೊ ಪ್ರತಿಯೊಂದು ಪರೀಕ್ಷೆ ತಯಾರಿಗೂ ಕೂಡ ನಾವು ನಿಮ್ಮ ವಿಡಿಯೋನ ಕರೆಕ್ಟ್ ಟೈಮಿಗೆ ತಲುಪಿಸ್ತೀವಿ. ನೀವು ನೋಡ್ತಿರ್ಬೋದು. ಸೊ ಸದ್ಯಕ್ಕೆ R R B N T P C exam preparation ನಡೀತಿದೆ. ಸೊ ನಿನ್ನೆ ಒಂದು ವಿಡಿಯೋ ಹಾ ಅಪ್ಲೋಡ್ ಮಾಡಿದೆ ಸ್ನೇಹಿತರೆ. ಸೊ ಹದಿನೈದು ವರ್ಷಗಳಿಂದ ಪದೇ ಪದೇ ಕೇಳಲಾದ ಟಾಪ್ ಐದುನೂರು ಪ್ರಶ್ನೆಗಳು. ಸೊ ಅದು ಪಾರ್ಟ್ ಒನ್. ಸೊ ಹೋಗಿ ನೋಡಿ ಸ್ನೇಹಿತರೆ. ಸೊ ನಿಮಗೆ ತುಂಬ ಯೂಸ್ ಆಗುತ್ತೆ. ಸೊ ಹೋಗಿ ನೋಡಿ, ನಿಮಗೆ ವಿಡಿಯೋ ನೋಡಿದ ಮೇಲೆ ಗೊತ್ತಾಗತ್ತೆ ಪ್ರಶ್ನೆಗಳು ಯಾವ ರೀತಿ ಇಂಪಾರ್ಟೆಂಟ್ ಇವೆ ಇಲ್ವಾ ಅಂಥೇಳಿ. ಸೊ ಒಳ್ಳೆ ಒಳ್ಳೆ ಕಂಟೆಂಟ್ ಇದ್ದರೆ ಯಾರೂ ನೋಡೋದೇ ಇಲ್ಲ, ಸೊ ಸಬ್ಸ್ಕ್ರೈಬ್ ಕೂಡ ಮಾಡಲ್ಲ. ಸೊ ನಮಗೂ ಕೂಡ ಡಿಮೋಟಿವೇಟ್ ಆಗುತ್ತೆ ಯಾರೂ ವಿಡಿಯೋನ ನೋಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ. ಸೊ ದಯವಿಟ್ಟು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೂ ಕೂಡ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ಇದೇ ರೀತಿ ನಾವು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ತರ್ತೀವಿ. ಸೊ ಅತಿ ಸಂಭವನೀಯ ಪ್ರಶ್ನೆಗಳನ್ನು ತರ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ನೀವು ನೋಡ್ತಿರ್ಬೋದು, ನಮ್ಮಲ್ಲಿ ಆಲ್ ಟೈಪ್ಸ್ ಲಭ್ಯವಿದೆ, ಕರೆಂಟ್ ಅಫೇರ್ಸ್ ಕೂಡ ಲಭ್ಯವಿದೆ, ಆಲ್ ಟೈಪ್ಸ್ ಲಭ್ಯವಿದೆ ಸ್ನೇಹಿತರೆ. ದಯವಿಟ್ಟು ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.